ನೀವು ಹಾಡು ಕೇಳಿರ್ಬೋದು, ಸಂತೆಕಟ್ಟೆದ ಹೊಂಡ ಬಾವೆ ಕೆತ್ತಿನ ಬೊಂಡ ಅಂತ. ನಿಧಾನವಾಗಿ ಚಲಿಸಿ, ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಬೈಕಲ್ಲಿ ಹೋಗೋರು ಅಟ್ಲೀಸ್ಟ್ ಅವರಿಗೊಂಚೂರು ಈ ಶ್ವಾಸಕೋಶದ ಸಮಸ್ಯೆ ಬರದೇ ಇರಲಿ. ಸಣ್ಣದ ಮಟ್ಟಿದೊಂದು ಈಜುಕೊಳ ರೆಡಿಯಾಗಿದೆ ಇಲ್ಲೇ ಸೈಡಲ್ಲಿ ನೋಡ್ಬೋದು, ನೀರನ್ನು ನಿಂತಿದೆ ನೋಡಿ. ನೀವು ರೋಡ್ ಕರೆಕ್ಟ್ ಕೊಟ್ಕೊಂಡು ಫಸ್ಟ್ ರೋಡ್ ಸರಿಯಾಗಿ ಇದು ಮಾಡಿಕೊಂಡು ಮತ್ತೆ ರೋಡ್ ಸೇಫ್ಟಿ ಮಾಡಿದ್ರೆ ತುಂಬ ಚಂದ ಇರ್ತದೆ. ಬೆಳಿಗ್ಗೆ ಕೆಲಸಕ್ಕೆ ಹೋದವನು ವಾಪಸ್ ಬಂದರೆ ಸೇಫ್ ಆಗಿ, ಅದು ಗ್ರೇಟ್ ಆ್ಯಕ್ಚುಲಿ. ಎಸ್, santhekatte ಹತ್ರ ಹತ್ರ ಬಂತು. ಕಳೆದ 2 ವರ್ಷದಿಂದ ಸಂತೆಕಟ್ಟೆಯಲ್ಲಿ ಕಾಮಗಾರಿ ಆಗ್ತಾ ಇದೆ. ಸೊ ಸಂತೆಕಟ್ಟೆಯ ಕಾಮಗಾರಿ ಯಾವ ರೀತಿ ಆಗ್ತಾ ಇದೆ, ಅದರ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ತೋರಿಸೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನು ಅಂಡರ್ ಪಾಸ್ ಕಾಮಗಾರಿ ನಡೀತಾ ಇದೆ. ಸೊ ಅದರ ಸಂಪೂರ್ಣ ಚಿತ್ರಣ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೆ. ರೋಬೋಸಾಫ್ಟ್ ನೋಡ್ಬೋದು. ಎಸ್, ಇಲ್ಲಿಂದ ಶುರುವಾಗುವಂಥದ್ದು. ನೀವು ಹಾಡು ಕೇಳಿರ್ಬೋದು, ಸಂತೆಕಟ್ಟೆದ ಹೊಂಡ ಬಾವೆ ಕೆತ್ತಿನ ಬೊಂಡ ಅಂತ. ಸೊ ನಿಜವಾಗಿ ಆ ಹಾಡು ಅನ್ನುವಂಥದ್ದು ತುಂಬ ಎಬ್ರಪ್ಟ್ ಆಗಿರ್ತದೆ. ನಿಜವಾಗಿ ಈ ಪರಿಸ್ಥಿತಿಗೆ ಹಾಡು ಅನ್ನೋದು ಫುಲ್ಲಿ ಸೂಟ್ ಆಗ್ತದೆ. ಇಲ್ಲ, ಓವರ್ಟೇಕ್ ಮಾಡೋ ಹಾಗಿಲ್ಲ, ಹೆವಿ ವೆಹಿಕಲ್ಸ್ ಇರೋದ್ರಿಂದಾಗಿ. ವರ್ಕ್ ಇನ್ ಪ್ರೋಗ್ರೆಸ್ ಅಷ್ಟು ಮಾತ್ರ ಹೇಳಬಲ್ಲೆ. ನಿಧಾನವಾಗಿ ಚಲಿಸಿ, ಕಾಮಗಾರಿ ಪ್ರಗತಿಯಲ್ಲಿದೆ. ಮಣ್ಣೆಲ್ಲ ತೆಗೆದಿದ್ದಾರೆ. ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಧೂಳು. DCಗೆ ರಿಕ್ವೆಸ್ಟ್ ತುಂಬ ಸಲ ಮಾಡಿದ್ವಿ, ಅಟ್ಲೀಸ್ಟ್ ಬೆಳಿಗ್ಗೆ ಮತ್ತು ಸಂಜೆ ಒಂಚೂರು ನೀರನ್ನು ಸ್ಪ್ರಿಂಕಲ್ ಮಾಡಿ ಸ್ವಲ್ಪ ಧೂಳು ಕಡಿಮೆ ಆಗ್ತದೆ. ಈ ಬೈಕಲ್ಲಿ ಹೋಗುವವರಿಗೆ, ಕಾರಲ್ಲಿ ಹೋಗುವವರು ಫುಲ್ ಗ್ಲಾಸ್ ಏರಿಸ್ಕೊಂಡು AC ಹಾಕೊಂಡು ಹೋಗ್ತಾರೆ, ಅವರಿಗೆ ಅಷ್ಟು ಸಮಸ್ಯೆ ಆಗ್ಲಿಕ್ಕಿಲ್ಲ. ಈ ಬೈಕಲ್ಲಿ ಹೋಗೋರು ಅಟ್ಲೀಸ್ಟ್ ಅವರಿಗೊಂಚೂರು ಈ ಶ್ವಾಸಕೋಶದ ಸಮಸ್ಯೆ ಬರದೇ ಇರಲಿ, ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಗ್ಯಾರಂಟಿ ಜಾಸ್ತಿ ಆಗ್ತದೆ. ಯಾಕಂದರೆ ದಿನ ಕುಂದಾಪುರದಿಂದ ಉಡುಪಿ ಮಂಗಳೂರಿಗೆ ಹೋಗುವವರು ಇದೇ ರೋಡಲ್ಲಿ ಸಂಚರಿಸಬೇಕು. ನೋಡಿ, ಎಲ್ಲ ಆಗ್ತಾ ಉಂಟು. ಈ ಕಡೆ ವರ್ಕ್ ಸ್ಟಾಪ್ ಆಗಿದೆ, ಮೋಸ್ಟ್ಲಿ ಕೆಲಸಗಾರರ ಕೊರತೆ ಇರ್ಬೋದು, I don't know. ಒಂದು ಸಣ್ಣದ ಮಟ್ಟಿದೊಂದು ಈಜುಕೊಳ ರೆಡಿಯಾಗಿದೆ ಇಲ್ಲೇ ಸೈಡಲ್ಲಿ ನೋಡ್ಬೋದು, ನೀರನ್ನು ನಿಂತಿದೆ. ಒಂದು ಲೆವೆಲಲ್ಲಿ ರೆಡಿ ಆಗ್ತದೆ, ಬಟ್ ಕೆಲಸ ಯಾಕೋ ಇಲ್ಲಿ ಸ್ಟಾಪ್ ಆಗಿದೆ, I don't know. ಇನ್ನೊಂದು 2-3 ವರ್ಷ ಆಗ್ಬೋದು ಮುಗಿಲಿಕ್ಕೆ ಪ್ರಾಜೆಕ್ಟ್. ಇಷ್ಟೆಲ್ಲ ರೆಡಿ ಆಗ್ತಿದೆಯಲ್ಲ, ಇದು ರೆಡಿ ಆದ ನಂತರ ಗಮ್ಮತ್ತಿರುವುದು ಮುಂದೆ ತೋರಿಸ್ತೇನೆ ನೋಡಿ.
ಅರ್ಧಕ್ಕರ್ಧಕ್ಕೆ ನಿಂತಿದೆ. ಮೋಸ್ಟ್ಲಿ ಇವತ್ತು ರಜೆ ಇರ್ಬೋದು, ಮಂಗಳವಾರ ಇವತ್ತು, ಸಾರಿ ಇವತ್ತು ಗುರುವಾರ, ಸಾರ್ವತ್ರಿಕ ರಜೆ ಕೊಟ್ಟಿರ್ಬೋದು ಮೋಸ್ಟ್ಲಿ. ಸಂಡೆಲ್ಲ ರಜೆ ಅಲ್ಲ ಇವರಿಗೆ, ಗುರುವಾರ ರಜೆ ಕಾಣಬೇಕು. ಅದೇ ಕೆಲಸ ಸಾಗಬೇಕಲ್ಲ, ಕಷ್ಟ ಇದೆ ತುಂಬ. ಅಂದರೆ ಒಂದು ಇನ್ನೊಂದು 4-5 ವರ್ಷ ಹೋಗದಿದ್ರೆ ಈ ಕೆಲಸ, ಈ ಪ್ರಾಜೆಕ್ಟಿಗೆ ಒಂದು ಮರ್ಯಾದೆ ಬೇಡ. ಒಂದು 5 ಇಯರ್ಸ್ 6 ಇಯರ್ಸ್ ಮಿನಿಮಮ್ ಹೋಗಲೇಬೇಕಲ್ಲ. ಹಾಗೆ 5 ಇಯರ್ಸ್ 6 ಇಯರ್ಸ್ ತಗೊಂಡ್ರೆ ಮಾತ್ರ ಈ ಪ್ರಾಜೆಕ್ಟಿಗೆ ಒಂದು ಬೆಲೆ. ಬೇಗ ಮುಗಿಸಿದ್ರೆ ಎಲ್ಲಿ ಇಂಡಿಯಾ ಎಷ್ಟು ಬೇಗ ಗ್ರೋತ್ ಆಗ್ತಾಯಿತ್ತು, ಅದು ಬೇರೆ ವಿಷಯ. ಸೊ ಅದೆಲ್ಲದಕ್ಕಿಂತ ಗಮ್ಮತ್ತು ಅಂತ ಹೇಳಿದರೆ ನೆಕ್ಸ್ಟ್ ನೋಡಿ, ಇದು ಗಮ್ಮತ್ತು. ಆ್ಯಕ್ಚುಲಿ ನಾನು ನಿಮಗೆ ವಿಡಿಯೋ ಮಾಡ್ಲಿಕ್ಕೆ ಮೇನ್ ಉದ್ದೇಶ ಇದು. ನೋಡಿ, ರೋಡ್ ಸೇಫ್ಟಿ ಅಂತೆ. ನೋಡಿ, ನೀವು ರೋಡ್ ಕರೆಕ್ಟ್ ಕೊಟ್ಕೊಂಡು ಫಸ್ಟ್ ರೋಡ್ ಸರಿಯಾಗಿ ಇದು ಮಾಡಿಕೊಂಡು ಮತ್ತೆ ರೋಡ್ ಸೇಫ್ಟಿ ಮಾಡಿದರೆ ತುಂಬ ಚೆಂದ ಇರ್ತದೆ. ನಿಮ್ಮ ರೋಡೇ ಡಕೋಟ ರೋಡ್ ಇಟ್ಕೊಂಡು ರೋಡ್ ಸೇಫ್ಟಿ ಮಾಡಿ ಏನು ಪ್ರಯೋಜನ ಇದೆ? ಸೊ ಮೋಸ್ಟ್ ಕಾಮಿಡಿ ಥಿಂಗ್ಸ್ ಅಂದರೆ ರೋಡ್ ಸೇಫ್ಟಿ ಅಂತ ಡಕೋಟ ರೋಡಲ್ಲಿ ಬಂದ ನಂತರ ಇವ್ರು ಇಲ್ಲೊಂದು ಟೆಂಟ್ ಹಾಕೊಂಡು ರೋಡ್ ಸೇಫ್ಟಿ ಮಾಡ್ತಿದ್ದಾರೆ. ಇದು ಯಾವ ಕರ್ಮಕ್ಕೆ, ಯಾವ ಪುರುಷಾರ್ಥಕ್ಕೆ? ಇಷ್ಟು ಸಾಲದು ಎಂಬಂತೆ ಇಲ್ಲಿ ಮಧ್ಯೆ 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 ಈ ಸೇತುವೆಗಳಿದು ಒಂದೊಂದು ಲೇಯರ್ ತೆಗೆಯುವುದು ಒಂದೊಂದು. ಇಲ್ಲಿ ನೋಡಿ, 30 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ಬೇಕಂತ ಒಂದು ಸೈಡ್ ಬ್ಯಾರಿಕೇಡ್, ಸೇತುವೆದೆಲ್ಲ ಒಂದೊಂದು ಲೇಯರ್ ತೆಗೆಯುವುದು. ಈ ಅವಸ್ಥೆಯಲ್ಲಿ ಇದು ಉಪ್ಪೂರು ಸೇತುವೆ. ಬೆಳಿಗ್ಗೆ ಕೆಲಸಕ್ಕೆ ಹೋದವನು ವಾಪಸ್ ಬಂದ್ರೆ ಸೇಫ್ ಆಗಿ, ಅದು ಗ್ರೇಟ್ ಆಕ್ಚುಲಿ. ಈ ಕುಂದಾಪುರ ಬ್ರಹ್ಮಾವರ ಸೈಡಿನವರು ಉಡುಪಿ ಮಂಗಳೂರಿಗೆ ಕೆಲಸಕ್ಕೆ ಹೋಗ್ತಾರಲ್ಲ, ಅವರು ಬೆಳಿಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಸೇಫಲ್ಲಿ ಮನೆ ತಲುಪಿದ್ರೆ ಅದೇ the great achievement. ಅದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಬೇರೆ ಯಾವುದಿಲ್ಲ. ಎಲ್ಲಿಗೆ ಬಂದು ತಲುಪಿದೆ ನೋಡಿ ಅವಸ್ಥೆ. ನಾನು ಹೇಳ್ತೇನೆ, ಮಿನಿಮಮ್ ಇನ್ನೊಂದು 2 ಇಯರ್ಸ್ ಬೇಕಿದ್ದಕ್ಕೆ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗ್ಲಿಕ್ಕೆ. ಎನಿವೆ, ಯಾರಾದರೂ ರಾಜಕಾರಣಿಗಳು ನೋಡ್ತಾ ಇದ್ರೆ ಅಥವಾ ಅಟ್ಲೀಸ್ಟ್ ಉಡುಪಿ DC ಈ ವಿಡಿಯೋನಾದ್ರೂ ನೋಡಿದ್ರೆ, ಬೆಳಿಗ್ಗೆ ಒಂಚೂರು ಸಂಜೆ ಒಂಚೂರು ನೀರು ಸ್ಪ್ರಿಂಕಲ್ ಮಾಡಿ ಅಲ್ಲ, ಆ ಧೂಳು ಆ ರೀತಿ ಹಾರ್ತದೆ, ತುಂಬ ಕಷ್ಟ ಆಗ್ತದೆ. ಆಯ್ತಾ? Thank you ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then take care, bye bye, see you.